ಹಾ ಬರ್ತೀನಿ ಬರ್ತೀನಿ, ಊಟ ಮಾಡಿ. ಅಜ್ಜ
ಬಟ್ ನಂಬರ್ ಏನ್
ಇರಲ್ಲ, ಅವ್ರು ದುಡ್ಡು ಕೊಟ್ಟಿಲ್ಲಲ್ಲ, ಪೂಜೆ ಮಾಡ್ಸಿರೋದು. ಹಣ್ಣಿನ ಕೊಟ್ಟಿಲ್ಲ ಅಯ್ಯಮ್ಮಗ. ಕಾಯಿ ಎಲ್ಲಿ ಇಲ್ಲೇ ಎಲ್ಲೇ ಐತ್ ನೋಡಿ ಇಲ್ಲೆಲ್ಲ.
ಎಲ್ಲಿ ನಿಮ್ಮದು?
ಮತ್ತೆ ಎಲ್ಲಿ ಮಾಡ್ದಂಗ ಅದಾರ ಇವ್ರು. ಇಲ್ಲಿ ತಗ.
ಪಾಠ ಹಾಕ್ಯಂದ್ರ ಆತು.
ಹ್ಮ್
ಇಲ್ಲ
ಇಲ್ಲ ಈಗ ಓಡಾಡ್ತಾರೆ, ಈ ಕಡೆ ಬರ್ರಿ ಪಾಠ.
ಇಲ್ಲ ಪಾಠ ಐತಿರ ಬರ್ರಿ, ಪಾಠ ಹಾಕಿ. ಇಲ್ಲೇ ಬರ್ತಿ ಅಲ್ಲಿ.
Hi sir, hi hi, good afternoon.
ಅಲ್ಲಿ ಹೊರಗೆ ಹೋಗಿ ಅಲ್ಲಿ ಹೊಲ್ದಾಗ.
ಊಟ ಆಯ್ತ್ರಿ? ಎಲ್ಲಿ ಅಲ್ಲಿ ಹೊಲನ ಕಟ್ಟೆ ಅಲ್ಲಿ ಆಯ್ತಾ?
ಇದು ಅಲ್ಲಿ ಕಟ್ಟಿ ಕಟ್ಟಿ ತಕ
ಬ್ಯಾಡ, ಇಲ್ಲೇ ತಗೊಳಕ್ಕ. ಮತ್ ಇಲ್ಲಿಂದ ಆ ದೇವಸ್ಥಾನಕ್ಕೆ ಹೋಗಿ ಹೋಗತ್ ಲೇಟ್ ಆಗಲ್ವೇ?
ಇಲ್ಲಿ ಉಂಡು ಉಂಡು ಹೋಗ್ರ ತಾಡ್ರ.
ಯಾ ಕಟ್ಟಿ ಯಾ ಕಟ್ಟಿ ಚಿಕ್ಕಮ್ಮ?
ಅಲ್ಲಿ
ಹಾಯ್ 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 ಸರ್, ಊಟ ಆಯ್ತಾ?
ಏ ಅಲ್ಲಿ ಇಲ್ಲಿ ಬಿಟ್ಟು ಅಲ್ಲಿ.
ಊಟ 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 ಸರ್. ಹ್ಞೂ ನನ್ನ ಅಳಿಯ. ಅಯ್ಯೋ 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 ಅಯ್ಯೋ, ಮುಟ್ಟಿದ್ರು ಮುನಿ.
ಏಲ್ಸ್ ಬಿಡ, ಏಲ್ಸ್.
ಊಟ ಆಯ್ತಾ ಸರ್ ನಿಮ್ದು? ವಾಕಿಂಗ್ ಎಲ್ಲ ದೇವಸ್ಥಾನಕ್ಕೆ ಬಂದಿದ್ವಿ ಸರ್ ನಾವು.
ಇಲ್ಲೇ ಬಿಡು ನೀನು.
ದಾವಣಗೆರೆ ಡಿಸ್ಟಿಕ್ ಗೊತ್ತಿರ್ಬೋದ ನಿಮಗೆ ದಾವಣಗೆರೆ. ಅಲ್ಲಿ ಬಂದಿದ್ದೆ ದೇವಸ್ಥಾನಕ್ಕೆಲ್ಲ ಫ್ಯಾಮಿಲಿ ಸಮೇತ ಕರ್ಕೊಂಡು ಬಂದಿದ್ವಿ. ಊಟ ಮುಗ್ ಇವಾಗ ಊಟ ಊಟ ಮುಗಿಸ್ಕೊಂಡು ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬೇಕು. ತಡಿ ತಡಿ, ನಿಮಗೆ ದೇವಸ್ಥಾನ ತೋರಿಸ್ತೀನಿ. ಲಕ್ಷ್ಮಿ ಬ್ಯಾಗ್ ಹಾಕ್ಯಾ ಬಂದು. ಆಯ್ತು ಆಯ್ತು, ನೀ ಸ್ಟಾರ್ಟ್ ಮಾಡಿ ಬಂದೆ. ತೆಗೀರಿ ಬಾಕ್ಸ್ ಎಲ್ಲ ಬಂದು. ನೋಡ್ತೀರಾ, ನಾನು ನಾನು ಬರ್ತಕ್ಕಂಥ ದೇವಿ. ನಾನು ಆವಾಗಲೇ ಮಾಡೋಣ ಅನ್ಕಂಡೆ, ಆಗ್ಲಿಲ್ಲ ಸರ್.
ಅಲ್ಲಲ್ಲಿ ಅವ್ರು ಪಟ್ಟಿಂದ ಹೋಗ್ಬಿಟ್ರಲ್ಲ ಅಣ್ಣ ಅವ್ರು. ನಾವ್ ಇನ್ನ ಒಳಗ್ ಬರ್ತಿದ್ದಂತ ಹೋದ್ರು.
ಆಯ್ತಾ?
ಆಯ್ತು.
ಐದು ಕೊಡ್ಬೇಕು ಒಂದು ಪ್ಯಾಂಟ್
ಅಲ್ಲಿ ಹೋಗಿ ಫೋನ್ ಮಾಡ್ಸಪ್ಪ, ನಂಬರ್ ಹೇಳ್ತಾವಿ.
ನಂಬರ್ ಐತ್ ನೋಡು, ಅವನ ಹತ್ರ ಕೊಟ್ಟಾನ.
ಅವಂತ ನಂಬರ್ ಐತಿ ಅಂತ ನಂಬರ್.
ನೋಡಿ ನೋಡಿ ನೋಡಿ, ರಾಯರಿದ್ದಾರೆ ಇಲ್ಲಿ, ರಾಯರಿದ್ದಾರೆ. ಇಲ್ಲ ಅಮ್ಮ ಇದ್ದಾಳೆ
ಕೊಟ್ನಲ್ಲ ಎಲ್ಲ.
ನೋಡಿ ಸರ್. ನೋಡಿದ್ರಾ? ಹೋಗ್ಬಿಟ್ರ ಹೆಂಗೆ? ಭೀಮ್ರಾವ್ ಹಾಯ್.
ಇದ್ದೀರಾ ಹೋಗ್ಬಿಟ್ರೆ ಏನೋ ಗೊತ್ತೇ ಆಗ್ಲಿಲ್ಲ. ಹೌದಾ? ದೇವರಿಗೆ ನಮಸ್ಕಾರ ಹೇಳಿ ನನ್ನ ಕಡೆಯಿಂದ. Thank you so much sir. ಅದಕ್ಕೆ ತೋರಿಸಿದ್ದು ಸರ್ ನಿಮ್ಗೆ ಇದು ನೋಡ್ತೀರಂತ. Bhimarao hi madam, good afternoon sir. ಊಟ ಐತಿ ಸರ್? ಊಟ ಆಯ್ತು ಸರ್ ನಿಮ್ದು?
ನೀರ್ ಕಿತ್ತ ನೋಡಿ ಈಗ.
ನಮಸ್ಕಾರ ತಿಳಿಸಿದೆ, ನೀವು ಕೈ ಮುಗಿರಿ ಅಂತ ನಾನು ಹಾಕಿದೆ. ನಮ್ಮ ಊಟ ಬೆಳಗ್ಗೆಯಿಂದ ಊಟ ಮಾಡಿಲ್ಲ ನಾನು, ನಮ್ಮನೆ ಬೈಯಕತ್ತೆ ತಮ್ಮ ಕಿರಣಣ್ಣ. ನಾನು ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಪ್ಲೇಸ್ ಇದು. ಇನ್ನೂ ಒಂದಿದೆ, ಇದು ಊರು ಈ ಕಡೆ ಇದೆ, ಅಡವಿಯಲ್ಲಿ ಆ ಕಡೆ ಒಂದಿದೆ ದೇವಸ್ಥಾನ ಚೆನ್ನಾಗಿದೆ. ಹಾಯ್ ಕಿರಣಣ್ಣ, ಊಟ ಆಯ್ತ್ರಿ? ಊಟ ಊಟದ ಪ್ಲೇಟ್ ಅದಾವ.
ಯಾಕ ಇಲ್ಲ ಹೋಗ್ತೀನಿ ಅಲ್ಲಿ ಅಲ್ಲಿ ಹೋಗಮ್ಮ.
ಇವಾಗ ಇವ್ರನ್ನೆಲ್ಲ ಕರ್ಕೊಂಡ್ ಬಂದೆ, ಒಂದ್ ಹಾಫ್ ಅನ್ ಅವರ್ ಆಯ್ತು ಬಂದು.
ಹಾಂ ಬಾರ.
ನಿನ್ನೆ ಕೇಳಿದೆ ತಾತ.
ಅಲ್ಲಮ್ಮ, ಇದು ಇದ್ರಾಗ ಅದಾವ ಹನುಮಂತ ಶೆಟ್ಟಿ ಗೋ ಅಲ್ಲಿ
ಹ, ಎಲ್ಲಿದಾವ?
ಅಲ್ಲಿ ರೋಡ್ನಾಗ.
ನಾನು ಅಲ್ಲಿಗೆ ಹೋಗಕ್ಕಾಗಲ್ಲ ಈಗ, ಕಳಿಸ್ಕೊಡಿ.
ಗೋ ಅಲ್ಲಿ ಅದ ತಡಿ ಕಳಿಸ್ತೀನಿ ನಮ್ಮ.
ರಜತಾಯಿ, ಇದು ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ.
ಹ್ಞೂ ನಿಮ್ಮ ಕೈ ಹಿಡ್ಕ.
ನನಗೆ ಪ್ರಸಾದ ಎಲ್ಲ ಕೊಟ್ ಕಟ್ಟವರೆ ಒಂದತ್ತು ಬಿಡ್ಬೇಕಂತೆ ನಾನು. ಎಲ್ಲ ನೋಡ್ತವ್ರೆ ಲೈವಲ್ಲಿ ಇದ್ದೀನಿ, ಗೊತ್ತಿಲ್ಲ ಇವ್ರಿಗೆ ಯಾರು.
ಏನಮ್ಮ?
ಏನಮ್ಮ ಚೆನ್ನಾಗಿದೆ.
ಹಾಂ ಅವು ಅಣ್ಣ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹೆಂಗೆ ಕೊಡ್ಲಮ್ಮ?
ಅದೇ ಪ್ಲೇಟ್ ಬೇಕಿತ್ತು, ಅವ್ರು ಸ್ವಲ್ಪ ತಂದಾರಂತ. ಓ ತಗೊಂಬರ್ತೀಯ ಅಣ್ಣ?
ಹಾಂ, ತಂಬೋಗ್ ಊರಕ್ಕರ ಹೋಗು ಹೋಗು, ಎಷ್ಟು ಬೇಕಾಕತ್ತ ನನಗೆ ಫೋನ್ ಮಾಡು.
ಲೋಕೇಶ್ ಅಣ್ಣ like done, thank you so much brother. ನೋಡಿ ದೇವಸ್ಥಾನಕ್ಕೆ ಬಂದಿದ್ದೀನಿ, ಎಲ್ಲ ಕೈ ಮುಗಿದ್ಬಿಟ್ರೆ ಅಲ್ಲಿಂದಾನೆ.
ಹಾಂ ಹೋಗು.
ಇವ್ರ ತಾತ
ಹ್ಞೂ ಹೋಗಿ ತಂಬೋಗ್.
ಇಲ್ಲ ಇರ್ತಿರ್ತಿ ತರ್ತೀನಿ.
ಹ್ಞೂ ನಮ್ಮ
ಊಟದ ಪ್ಲೇಟ ದೊಡ್ಡ
ಊಟದ ಊಟದ ಪ್ಲೇಟೆ
ಹಾಂ.
ಚಿಕ್ಕ ಚಿಕ್ಕವಾರ ದೊಡ್ಡ ಒಂದೇ ದೊಡ್ಡದಲ್ಲ
ಊಟ ಇಲ್ಲ ಇಲ್ಲ ದೊಡ್ಡ ತಾಂಬರ್. ಹ್ಞೂ ಒಳ್ಳೇದು ಮಾಡಲಿ ನಮ್ಮ ಅಣ್ಣಂಗೆ. ಆ ಹುಡ್ಗ ಹೋದ ತರ ತರಾಕಿ ಮಮತನ ಪಾಯಸ ಚೆನ್ನಾಗಿ.
ಕೊಡ್ತಂತಾರವ ಅಂತ ತಗೊಂಡ್ಕೊ.
ಹಾ ಅಡುಗೆ ಮಾಡಕ್ ಬರಲ್ಲ, ಹೆಂಗೋ ಮಾಡಿದೀವಿ ಒಂದಿಷ್ಟ.
ಅಲ್ಲವೇ ಅವ ನಾನು ಹೇಳ
ಕೊಡು.
ಹೋಗಿ ನೋಡು ಬುತ್ತಿ ಇತ್ತಾಗ ಅಲ್ಲಿ
ಸ್ಕೂಲ್ ಚಕ್ಕರ್ ಹಾಕಿ ರಜಾ ಕೇಳಿ ಬಂದಿದ್ದು.
ಸುಗ್ಗಿ ಕೊಟ್ರೆ ತುಂಬ್ತಾರ
ಏನು ಎಷ್ಟು ಕಡೆ ಖಾಲಿ ಮಾಡಿದ?
ಯಾವ್ದನ ಬಾ. ಏನು ತಿನ್ನಲ್ಲ ನಾನು. ಏನ ಬಾಯಿ ಹನ್ನೆತ್ಕಂದು ತಗದಿದ್ನ ಏನ್ ಐತ್ ನೋಡ.
ಇನ್ನ ರಜಾ ಹಾಕಿನ ಕಿರಣಣ್ಣ, ರಜಾ ಹಾಕಿದೀನಿ.
ನಿನಗೆ ಉಣ್ಣಾಕ ಏ ಬ್ಯಾಡ್ತಾಳವ. ನನಗೂ ನಿಕ್ಕಪ್ಪ.
ಕಿರಣಣ್ಣ, ರಜಾ ಹಾಕಿದ್ದೀನಿ.
ಅಲ್ಲವೇ ಅಂತ ತಟಕನ.
ಉದಯ, ಊಟ ಮಾಡೋಣ.
ಹಾಗೆಲ್ಲ ಮಣ್ಣು ಬರ್ತದ.
ಉದಯ, ಬನ್ನಿ ಊಟ ಮಾಡೋಣ ಎಲ್ಲರೂ.
ಅಯ್ಯೋ, ಈ ಹುಡುಗಿ ಯಾಕೆ ಹಿಂಗ್ ಮಾಡ್ತೈತೆ ಇದು?
ಲಕ್ಷ್ಮಿ, ಚೆನ್ನಾಗೈತೆ ಪಲಾವ್.
ತೆಗ್ದು ಕೊಗ್ಗಿ.
ಹಾಕ್ರಿ ಮತ್ತೆ ಪಲಾವ್ ಅಂತ.
ಹಾಕ್ ಪಲಾವ್.
ಹಳ್ಳಿ ಹಾಕ್ಬಾರ್ದು, ಯಾವಾಗಲೂ ಕೆದ್ರಿ ಹಾಕ್ಬೇಕು.
ಎಣ್ಣೆ ಪಲಾವ್ ಪಡ.
ಹ್ಞೂ.
ಇಲ್ಲ ತಗ.
ಒಂದು ನಿಮಿಷ ಊಟ ಮುಗಿಸ್ಕೊಂಡು ಬರ್ತೀನಿ.
ಹೋಗಿ ಕೊಡಕ.
ನೀವು ನುಂಗ್ತಾರೆ.
ನಾನು ಅದು ಕೊಟ್ರಕ್ಕೆ ಹೋಗಿ ತರ್ತಾನೆ.
ಟುಡೇ ಬರ್ತಡೇ, ಡೈಲಿ ಬರ್ತಡೇ ಕಿರಣಣ್ಣ ನಂದು.
ಅಲ್ಲ, ಹೊಸ ಎಲ್ಚಿ ಅಯ್ಯೋ ಅಯ್ಯೋ.
ಗುಬ್ಬಿ.
Yes yes brother, yes yes. ಬನ್ನಿ ಊಟಕ್ಕೆ. ನಿನ್ನೆ ರಾತ್ರಿ ಊಟ ಇವಾಗ ರಾತ್ರಿ ಆಗಿದ್ದು ಇವಾಗ ಆಗ್ತಿದೆ ನೋಡಿ.
ಓ ಬಿಡು. ಎಲ್ಲ ಕಾಮನ್ ಅದೇ.
ನಿಮ್ದು ಊಟ ಆಯ್ತು ಕಿರಣ್ ಅಣ್ಣ?
ಅಲ್ಲಿ ಬಂದ ಜಾರಿ ಬಿಡ್ಬೇಕು.
ವಿಕ್ರಮ್ ಸರ್ ಆಗ್ಬಿಟ್ರೆ ಏನೋ.
ಹಾಕಿ ಕೊಡಿದನು.
Wait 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 brother, two minute two minute. ದೇವ ದೇವ್ರನ್ನ ತೋರಿಸ್ಬಿಡ್ತೀನಿ ತಡಿ ಇವಾಗ.
ದೇವ್ರು.
ಸ್ಪೆಷಲ್ ಏನಂದ್ರೆ ಮಂಗಳವಾರ ಶುಕ್ರವಾರ ಪೂಜೆ ಆಗುತ್ತೆ. ಪವರ್ಫುಲ್ ದೇವರು. ಅಣ್ಣ ಊಟ ಮಾಡಿ ಬನ್ನಿ ಅಣ್ಣ. ಒಂದ್ ಸ್ವಲ್ಪ ಪಾಯಸ ಊಟ, ಸ್ವಲ್ಪ ಪಾಯಸ ಊಟ. ಇಷ್ಟ ಇಷ್ಟ ಹೋಗ್ರಿ ಪಾಯಸ, ಹೆಸರುಬೇಳೆ ಪಾಯಸ ಕೇಳ್ರಿ ಊಟ.
ಹೋಗ ಹಾಕೊಂಡು.
ಅಣ್ಣ ತೋರಿಸ್ತೀನಿ ಒಂದ್ ಸೆಕೆಂಡು. ಊಟ ಕರೀತಾ ಇದ್ರ
ಹ್ಞೂ ಇರ್ಲಿ ಇರ್ಲಿ ಇರ್ಲಿ, ಸಾಕು.
ತಾತ?
ಓ
ಒಂದ್ ಸ್ವಲ್ಪ ಪಾಯಸ.
ನಾನು
ಅಲ್ಲ, ಒಂದ್ ಸ್ವಲ್ಪ ಪಾಯಸ
ಅಯ್ಯಯ್ಯೋ ಹೋಗಪ್ಪ ಒಂದು.
ಅಣ್ಣ, ಪಾಯಸ ಹೋಗ್
ಬರ್ತೀನಿ ಬರ್ತೀನಿ ಬರ್ತೀನಿ.
ಹೋಗಣ, ಹೋಗ್ರಿ ಅಣ್ಣ, ನೀವು ಹೋಗ್ರಿ.
Okay sir.
ಯಬ್ಬೋ, ಊಟ ಮಾಡಿ ದೇವರನ್ನು ನೋಡ್ತೀರ ಅಲ್ಲ. ಎಲ್ಲ ಮುಗೀತು ಬ್ರದರ್ ಕಿರಣ್ ಅಣ್ಣ, ಎಲ್ಲ ಮುಗೀತು. ಆ, ಎಲ್ಲ ಪೂಜೆ ಮುಗಿಸ್ಕೊಂಡು ನಾನು ನಿನ್ನೆ ನೈಟ್ ಊಟ ಮಾಡಿದ್ದು. ಆ
ನಮ್ಮ ನಾಲ್ಕು ಐದು ಕಂತು ಕಟ್ಟವ್ರೆ.
ಎಲ್ಲ ಮುಗಿಸ್ಕೊಂಡೆ ಊಟ ಮಾಡಿದ್ದು. ಇದು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ತಗೊಳ್ರಿ, ಮಂಗಳಾರತಿ ತಗೊಂಬಿಡಿ. ಇದೇ ನಾನು ಸಣ್ಣಳಿದ್ದಾಗಿಂದ ಬರ್ತಕ್ಕಂಥ ದೇವಸ್ಥಾನ ಬ್ರದರ್.
ಬಿಡು ಕೆಳಗಡೆ ಕೆಳಗಡೆ.
ಇವರೆಲ್ಲ ಇಲ್ಲಿ ನಮ್ಮ ಒಂದು ಶುಭ ಕಾರ್ಯಕ್ಕಾಗಿ ಮುಂದಿನ ಕೆಲಸ ಏನಾದ್ರು ಒಳ್ಳೇದಾಗೋದಿದ್ರೆ ಪ್ರಸಾದ ಕೊಡ್ತಾರೆ ಅಮ್ಮನವರು. ಮಂಗಳೂರಿಂದ ಲೈವಲ್ಲಿ ಬಂದಿ ನೋಡಿ ಕಿರಣ್ ಅಣ್ಣ, ನೋಡಿ ನೋಡಿ.
ಬಾ ಕುತ್ಕೋ ಬಾ.
ಎರಡ್ ಸಾವಿರ ಕೇಳಿದ ಅಣ್ಣ, ಇಪ್ಪತ್ತೈದು ಸಾವಿರ
ಊಟ ಮಾಡಿದೆ ಇವರೆಲ್ಲ.
ನಮ್ಮ
ಬಿಡು ಕೆಳಗಡೆ.
ಆ, ಇದು ಚೌಡೇಶ್ವರಿ ದೇವಸ್ಥಾನ ಅಂತೇಳಿ ಮಲ್ನಾಡಿಂದ ಬಂದಿರೋದು ಅಮ್ಮನವ್ರು ಇವರು.
ಗಂಟೆಗಟ್ಟಲೆ ಮಾಡ್ತೀರಲ್ವಾ?
ಇವ್ ಇದು ಒಂದು ದೇವಸ್ಥಾನ, ಇನ್ನೂ ಒಂದಿದೆ, ಇನ್ನೂ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ನಾವು. ಇಲ್ಲನೇ ಎಲ್ಲ ಇಷ್ಟು ತನಕ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಕ್ ಕೂತಿದ್ವಿ. ನಾನು ಅವಾಗ ಲೈವಲ್ಲಿ ಬಂದಿದ್ದು.
ಬಂದ ಎರಡ್ ಸಾವಿರ ಕೇಳಿ ಬ್ಯಾಡ
ಇಬ್ರು ಕೇಳಕ್ ಹಚ್ಚಾರಲ್ಲ ಅಣ್ಣ, ಇಬ್ರು
ನೋಡಿ ನೋಡಿ ನೋಡಿ.
ಇಲ್ಲ ಇಲ್ಲ ಇಲ್ಲ.
ನಾವೇ ಫೋನ್ ಮಾಡಿದ್ರೆ ರಾಜುಗೆ.
ಅವ್ರ
ಹೋಗ್ಲಾ ಮುಂದೆ ಹೋಗ್ಲಾ ನೋಡ್ತೀರಾ?
ಅವ್ರು ರಾಜ ಇನ್ನೊಂದು ಐದು ಕೆ ಜಿ ನಿಮ್ಮ ಮಕ್ಕಳಿಗೊಂದು ಪಾಲು ನಮಗೊಂದು ಪಾಲು ಹಾಕ್ರಿ ಅಂತ.
ನಾವು ಮಾಡಿದ್ದೇನು ಹಾಕ್ಬಿಡ್ರಿ
ಇವರಿಂದ ನನಗೊಂದು ಸಣ್ಣ ಜಾಬ್ ಆಗಿತ್ತು. ಈಗ ದೊಡ್ಡ ಜಾಬ್ ಆಗೋ ಪೊಸಿಷನ್ನಲ್ಲಿ ಕೊಟ್ಟಿದ್ದಾರೆ ಪ್ರಸಾದ ನನಗೆ.
ಭಾರಿ ಪರಿಚಯ ಮಲ ಅಂತ
ಯುಗಾದಿ ಯುಗಾದಿ ಮಾರ್ಚ್ ಒಳಗೆ.
ಹಿಂಗೆ ಹಾಕಿದ್ರು ಹತ್ತು ಇಲ್ಲ
ನೋಡ್ರಿ ಇಲ್ಲಿ ಯಾರು ಬಂದ್ರು, ಬೀದಿ ನೋಡ್ದಿ ಇವ್ರು. ನಂದ ಆಯ್ತು, ನೀವು ಮಾಡಿ ಒಂಚೂರು. ನಾನು ಕೇಳಿ ಬಂದೆ, ಕೊಟ್ಲ ಆಗ್ಲ ಅಮ್ಮ. ಅಣ್ಣ ಹೋಗ್ ಬನ್ನಿ. ಚೌಡೇಶ್ವರಿ ಅಣ್ಣ ಹೋಗೋಣ ಒಂಚೂರು.
ಅವತ್ತು ಹೋಗಿದ್ದ.
ಹಾಂ, ನೀನು ಹೋಗಲ್ಲ ಅಪ್ಪಿ.
ಎಲ್ಲ ಊಟ ಮಾಡ್ಕೊಂಡು.
ಅಲ್ಲ, ಇಷ್ಟು ಪ್ರಸಾದ ಅಷ್ಟೆ.
ಯಾರನ್ನ ಒಬ್ಬರು ಬರ್ತಾರಂತ.
ಎಲ್ಲ ನಾನು ಬಂದಾಗ ಎಷ್ಟು ಜನ ಇದ್ರು ನೋಡು, ಎಲ್ಲ ಹೋಗ್ಬಿಟ್ರು. ನಾನು ಯಾರು ಜನ ಇರಲ್ಲ ಅನ್ಕೊಂಡಿದ್ದೆ.
ಇಲ್ಲ, ಇವತ್ತು ಭಾರಿ ಜನ ಮಳೆ.
ಅದ ಅಮ್ಮ ಎಸ್ ಬ್ರದರ್ ತುಂಬಾ ಕಾಯ್ತಾ ಇದ್ದಾಳೆ ನನ್ನ ಅಮ್ಮ ಇಂದಾನೇ ನನ್ನ ಲೈಫು ಒಂದು ಸೆಟಲ್ಮೆಂಟಿಗೆ ಬಂದೈತೆ. ಅಷ್ಟು ತುಂಬಾ ಶಾರ್ಪು ಆಗುತ್ತೆ ಅಂದರೆ ನಿಜ ಆಗುತ್ತೆ. ಇಷ್ಟೇ ದಿನದಲ್ಲೇ ಇಷ್ಟೇ ತಿಂಗಳಲ್ಲಿ ಹಿಂಗೆ ಆಗುತ್ತೆ ಅಂತ ಹೇಳುತ್ತಮ್ಮ. ಇಲ್ಲಿ ಎಲ್ಲ ಮೈ ಮೇಲೆಲ್ಲ ಬರೋದು ನಂಬಲ್ಲ, ಎಲ್ಲ ಪ್ರಸಾದ ಹೂ ಪ್ರಸಾದ ಕೇಳ್ತಾರೆ, ಹೂ ಪ್ರಸಾದ ಕೊಡ್ತಾರೆ ಅಮ್ಮನವ್ರು. ಊಟ ಪ್ರಸಾದ ಮಾಡ್ತಿದ್ದಾರೆ ನೋಡೋಣ. ನಾನೇ ಕೈಯಿಂದ ಮಾಡಿದ್ದು ಬ್ರದರ್ ಇವತ್ತು ಪ್ರಸಾದ ಅಮ್ಮನವ್ರಿಗೆ. ಬ್ರದರ್ ಇನ್ನೊಂದು ಒಂದು ತಾಸು ನಾನು ಇದನ್ನ ಎಲ್ಲನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡಿ ಬ್ರದರ್ ನೀವು. ಓಕೆನಾ? Okay, bye, take care. ಮತ್ತು ಬೈತಾರೆ ನಾನು ಲೈವಲ್ಲಿ ನಿಂತ್ಕೊಂಡ್ರೆ ಮನೆಯಲ್ಲಿ. ನನಗೋಸ್ಕರ ಎಲ್ಲರೂ ಬಂದಾರ ಅವರಲ್ಲ, ಅದಕ್ಕೆ.